ನಮಸ್ಕಾರ ಗಾಯ್ಸ್, Dhanush sports ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧನುಷ್ ಮಾತಾಡ್ತಾ ಇರೋದು. ಇವತ್ತು ಪ್ರೊ ಕಬಡ್ಡಿ ಮ್ಯಾಚ್ ಯಾವ್ದ್ಯಾವ್ದಿದೆ ಅಂತಂದರೆ, ಅದು ಎಷ್ಟು ಗಂಟೆಗಿದೆ ಎಲ್ಲ ತಿಳಿಸ್ಕೊಡ್ತೀನಿ. ಇವತ್ತು ಆ, ತಮಿಳ್ ತಲೈವಾಸ್ ವರ್ಸಸ್ ಹರಿಯಾಣ ಸ್ಟೀಲರ್ಸು, ಇದು ಎಂಟು ಗಂಟೆಗೆ ಸ್ಟಾರ್ಟ್ ಆಗೋದು. ನೆಕ್ಸ್ಟು ಗುಜರಾತ್ ಟೈಟನ್ಸ್ ವರ್ಸಸ್ ಪುನೇರಿ ಪಲ್ಟನ್ಸ್, ಇದು ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗೋದು. ಫಸ್ಟ್ ಮ್ಯಾಚ್ ಅದು, ಸೆಕೆಂಡ್ ಮ್ಯಾಚ್ ಇದು. ನೆಕ್ಸ್ಟು ನಾಳೆ ಸ್ಟಾರ್ಟ್ ಆಗೋದು ಮ್ಯಾಚ್ ಯಾವ್ದ್ಯಾವುದು ಅಂತಂದರೆ, ಬೆಂಗಳೂರು ಬುಲ್ಸ್ ಮತ್ತು ಪಟ್ನಾ ಪೈರೇಟ್ಸು. ಇದು ನಾಳೆ ಮ್ಯಾಚು. ಇದರಲ್ಲಿ ಬೆಂಗಳೂರು ಗೆಲ್ಲೇಬೇಕು. ಇದರಲ್ಲಿ ಬೆಂಗಳೂರು ಗೆದ್ದರು ಸೋತರು ಏನೂ ಪ್ರಯೋಜನ ಆಗಲ್ಲ. ಯಾಕೆ ಅಂತಂದರೆ ನಮ್ಮ ಬೆಂಗಳೂರು ಹದಿನಾಲ್ಕು ಮ್ಯಾಚಲ್ಲಿ ಹನ್ನೆರಡು ಸೋತೈತೆ, ಬರೀ ಎರಡೇ ಗೆದ್ದಿರೋದು. ಹದಿನಾಲ್ಕು ಮ್ಯಾಚಲ್ಲಿ ಬರೀ ಎರಡೇ ಗೆದ್ದಿರೋದು, ಹನ್ನೆರಡು ಸೋತಿದ್ದಾರೆ. ಥೂ, ತುಂಬಾ ಬೇಜಾರಾಗ್ತಿದೆ. ಆದ್ರೂ ಪಾಯಿಂಟ್ಸ್ ಟೇಬಲಲ್ಲಿ ಲಾಸ್ಟ್ನೇ ಹನ್ನೆರಡನೇ ಲೆವೆಲಲ್ಲಿ ಐತೆ. ಎಲ್ಲ ಟೀಮಿಗಿಂತ ಫುಲ್ ಕೆಳಗಡೆ ಇದೆ. ಇದು ನಿಜವಾಗ್ಲೂ ಬೇಜಾರಾಗುವಂಥ ಸಂಗತಿ. ಇದು ನಿಜವಾಗ್ಲೂ ತಡ್ಕೊಳಕ್ಕಾಗೋದಿಲ್ಲ. ಅಲ್ಲ, ಹದಿನಾಲ್ಕು ಮ್ಯಾಚಲ್ಲಿ ಅಟ್ಲೀಸ್ಟ್ ಒಂದು ಎಂಟು ಮ್ಯಾಚಾರು, ಒಂದು ಏಳು ಮ್ಯಾಚಾರು ಗೆದ್ದಿದ್ರೆ ಖುಷಿ ಆಗೋದು. ಬರೀ ಎರಡೇ ಎರಡು ಮ್ಯಾಚ್ ಗೆದ್ದವ್ರೆ. ಸೊ ಅದೆಂಥ ಡಮ್ಮಿ ಟೀಮ್ ಅಲ್ಲ, ಚೆನ್ನಾಗಿದೆ ಟೀಮು. ಆದರೂ ಯಾಕೆ ಗೆಲ್ತಾ ಇಲ್ಲ ಯಾ ಅಂತ ಗೊ ಅರ್ಥ ಅರ್ಥ ಆಗ್ತಿಲ್ಲ. ನಮ್ಮವ್ರು ಏನು ಗೊತ್ತಾ, ಈ ಕಬಡ್ಡಿ ಟೀಮಲ್ಲಿ ಬೇರೆ ಟೀಮವ್ರು ಬಂದು ಕ್ಲೀನಾಗಿ ಬೋನಸ್ ಮಾಡ್ಕೊಂಡು ಹೋಗ್ತಾರೆ, ಕ್ಲೀನಾಗಿ ಬಿಟ್ಕೊಡ್ತಾರೆ ಮಾಡ್ಕೊಂಡು ಹೋಗಲಿ ಅಂತ. ನಮ್ಮವ್ರು ಅಲ್ಲಿ ಬೋನಸ್ ಮಾಡೋಕ್ಕೆ ಒದ್ದಾಡ್ತಾರೆ ಎದ್ರುಕೊಂಡು. ಅದು ಯಾಕೆ ಹಿಂಗೆ ಆಡ್ತಿದ್ರು ಅನ್ನೋದು ಗೊತ್ತಾಗ್ತಿಲ್ಲ. ಟೀಮ್ ಮ್ಯಾನೇಜ್ಮೆಂಟ್ ಇದನ್ನೆಲ್ಲ ನೋಡ್ತಿಲ್ವಾ? ಬದಲಾಯಿಸ್ಬೇಕು, ಅವ್ರ ಸ್ಟ್ರಾಟಜಿನ ಚೇಂಜ್ ಮಾಡ್ಕೋಬೇಕು. ಅವೆಲ್ಲ ಗೆಲ್ಲೋದಕ್ಕೆ ಸಾಧ್ಯ. ಏನಾರು ಎಲ್ಲಿ ಗೆಲ್ತಾರೆ? ಎಲ್ಲಿ ಹೋಯ್ತು ಇವ್ರು? ಎಷ್ಟೇ ಮ್ಯಾಚ್ ಈಗ ಎಷ್ಟು ಒಂದು ಏಳು ಏಳು ಮ್ಯಾಚ್ ಏನೋ ಇದೆ ಅಷ್ಟೇ. ಇನ್ನು ಏಳು ಆರೋ ಇದೆ. ಅದ್ರಲ್ಲಿ ಆರಕ್ಕೆ ಆರು ಗೆದ್ದರೂ ಕ್ವಾಲಿಫೈ ಆಗಲ್ಲ. ಈಗಾಗಲೇ ಮನೆಗೆ ಹೋದರು ನಮ್ಮ ಬೆಂಗಳೂರು ಬುಲ್ಸು. ತುಂಬಾ ಬೇಜಾರಾಗುತ್ತೆ ರೀ ಈ ಥರ ನಿಜವಾಗ್ಲೂ ಹೇಳಬೇಕು ಅಂತಂದರೆ. ಇನ್ನೇನು ಮಾಡೋದು, ಆಗಿದ್ದಾಯಿತು. ನೆಕ್ಸ್ಟ್ ಸೀಸನ್ ಏನಾರು ಏನಾಗುತ್ತೆ ಅಂತ ನೋಡ್ಕೋಬೇಕಷ್ಟೇ. ಆದರೂ ನಾಳೆ ಮ್ಯಾಚ್ ಗೆಲ್ಲಿ ಅಂತ ನಾನು ಬಯಸ್ತೀನಿ. ಯಾಕೆಂದರೆ ನಮ್ಮ ನಮ್ಮ ಟೀಮ್ ಅದು ಗೆಲ್ಲಬೇಕು ಅಂತಲೇ ಬಯಸ್ತೀನಿ. ನೋಡೋಣ ನಾಳೆ ಏನಾಗುತ್ತೆ ಅಂತ. ಇಷ್ಟು ಹೇಳಿ ನಾನು ವೀಡಿಯೋನ ಮುಗಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್.